ನಮಸ್ಕಾರ ವೀಕ್ಷಕರೇ, ಈಗಿಂದ ಸಿನಿಮಾ ಕಾರ್ಯಕ್ರಮ ಅಂದರೆ ಒಂದು ಸಿನಿಮಾ ಬಿಡುಗಡೆ ಆಗ್ತಾಯಿದೆ, ಸಿನಿಮಾದ ಇಂಟರ್ವ್ಯೂಗಳು ನಡೀತಾ ಇದೆ. ಸಿನಿಮಾ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ, ಯಾವುದೇ ಸಿನಿಮಾ ಬರಲಿ ಯಾವ ರೀತಿ ಇರುತ್ತೆ ಸಿನಿಮಾ, ಯಾಕೆ ನಾವು ಸಿನಿಮಾ ಮಾಡಬೇಕು, ಆ ಸಿನಿಮಾದಿಂದ ಏನೆಲ್ಲ ಮನೋರಂಜನೆ ಸಿಗುತ್ತೆ ಅನ್ನೋ ಒಂದು ಕುತೂಹಲ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ಇರುತ್ತೆ. ಅದೇ ಒಂದು ನಿಟ್ಟಿನಲ್ಲಿ ಈಗ purushttamanaprasanga ಅಂತ ಒಂದು ಸಿನಿಮಾ ಬರ್ತಾಯಿದೆ. ಪುರುಷೋತ್ತಮ ಪ್ರಸಂಗ devadascapicad, ತುಳು ತುಳುನಾಡಿನ ತುಂಬ ದೈತ್ಯ ಪ್ರತಿಭೆ, ಹಾಗೆ ಅಲ್ಲಿ ಒಂದು ಲೆಜೆಂಡ್ರಿ ಆ್ಯಕ್ಟ್ರು ಕೂಡ. ಹಾಗೆ ಅವರು ಹಲವಾರು ನಾಟಕಗಳನ್ನು, ಹಲವಾರು ತುಳು ಸಿನಿಮಾಗಳನ್ನು ಮಾಡಿಕೊಂಡು ತಮ್ಮದೇ ಆದ ಒಂದು ಸಾಮ್ರಾಜ್ಯದಲ್ಲಿ ಒಬ್ಬ ರಾಜನಂತೆ ಇದ್ದಾರೆ. ಅವರು ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ, purushttamanaprasanga. ಹೊಸ ಕಲಾವಿದರು, ಹಾಗೆ ಹೊಸ ಬ್ಯಾನರು, ಏನೆಲ್ಲ ಕನಸುಗಳು ಕಟ್ಕೊಂಡು ಈ ಸಿನಿಮಾ ಬಂದಿದ್ದಾರೆ, ಏನೆಲ್ಲ ಅವರು ಜನಗಳಿಗೆ ಹೇಳಬೇಕು ಅಂತ ಹೊರಟಿದ್ದಾರೆ ಈ ಸಿನಿಮಾ ಮುಖಾಂತರ, ಈ ಸಿನಿಮಾ ಯಾವ ರೀತಿಯ ಜಾನರ್ ಸಿನಿಮಾ ಅಂತ ಆ ಸಿನಿಮಾ ತಂಡನ ಮಾತಾಡ್ಸೋಣ ಬನ್ನಿ. ಓಕೆ, ಸಿನಿಮಾದ ನಟ, ನಾಯಕ ನಟ ajayprutvi ನಮ್ಮ ಮುಂದೆ ಇದ್ದಾರೆ. ಆಲ್ರೆಡಿ ಒಂದೆರಡು ಸಿನಿಮಾಗಳು ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಪೂರ್ಣ ಮಟ್ಟದ ನಾಯಕನಾಗಿ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಹೇಳಿ, ಹೇಗೆ ಅನಿಸ್ತಾ ಇದೆ? ಯಾಕೆಂದರೆ ಆಲ್ರೆಡಿ ಸ್ಕ್ರೀನ್ ಶೇರ್ ಮಾಡಿದ್ದೀರಾ, ಕ್ಯಾಮ್ರಾ ಎದುರಿಸಿದ್ದೀರಿ. ಈ ಸಿನಿಮಾದ ನಾಯಕನಾಗಿ ಮೊದಲನೇ ಸರಿ ಪೂರ್ತಿ ನಾಯಕನಾಗಿ ಆ್ಯಕ್ಟ್ ಮಾಡ್ತಾರೆ ಸಿನಿಮಾ.
<laughs> ಎಷ್ಟೋ ವರ್ಷದ ಕನಸು ಸರ್ ಇದು. ಫಸ್ಟ್ ಟೈಮು ಲೀಡಾಗಿ ಇವಾಗ ಈ ಪುರುಷೋತ್ತಮ ಪ್ರಸಂಗದಲ್ಲಿ ಪುರುಷೋತ್ತಮನಾಗಿ ನಾನು ಬರ್ತಾ ಇದ್ದೀನಿ. ಎಷ್ಟೋ ನಾನು ಫಸ್ಟ್ ಕನಸು ಕಟ್ಟಿದ್ದು ಇದನ್ನು ಐದನೇ ಕ್ಲಾಸಲ್ಲಿ ಇದ್ದಾಗ. ಐದನೇ ಕ್ಲಾಸಲ್ಲಿ ಅದೇ ಹೇಳ್ತಾರಲ್ಲ, ಎಲ್ಲರೂ ಸಮ್ಮರ್ ಕ್ಯಾಂಪಲ್ಲಿ ಎಲ್ಲರೂ ಕ್ರಿಕೆಟ್ಗೋ ಇಲ್ಲ ಸ್ಪೋರ್ಟ್ಸ್ಗೋ ಬೇರೆ ಬೇರೆದಕ್ಕೆ ಸೇರ್ಕೊಂಡ್ರೆ ನಾನು ನಮ್ಮ ಮನೇಲಿ ನನ್ನ ತಗೊಂಡೋಗಿ ವಿಜಯನಗರಕ್ಕೆ ಬಿಂಬ ಹಾಕ್ತಾಯಿದ್ರು.
ಹ್ಞೂ
ಡಾಕ್ಟರ್ ಎ ಎಸ್ ಮೂರ್ತಿಯವರು ಸ್ಟಾರ್ಟ್ ಮಾಡಿದಂಥ ವಿಜಯನಗರ ಬಿಂಬ ಅದು. ಒಂದು ಡ್ರಾಮಾ ಹೇಳ್ಕೊಡ್ತಾಯಿದ್ರು ಮಕ್ಕಳಿಗೆ, ರಂಗ ಶಿಬಿರ ನಡೆಯೋದು. ಸೊ ಅಲ್ಲಿಂದ ಜಾನ ಇತ್ತು. ಸೊ ಒಂದು ಸಲ ಹೋದ ಪರ್ಮನೆಂಟ್ ಅಲ್ಲೇ ಸೆಟಲ್ ಥರ ಆಗಿ ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ನಾಟಕಗಳು ಮಾಡಿಕೊಂಡು ಆಲ್ ಓವರ್ ಕರ್ನಾಟಕ. ತಿರ್ಗಾ ಹೈಯರ್ ಸ್ಟಡೀಸ್ ಆದಮೇಲೆ ಟೊರೊಂಟೊ ಫಿಲಮ್ ಸ್ಕೂಲ್ ಕೆನಡಾದಲ್ಲಿ ಹೋಗಿ ಆ್ಯಕ್ಟಿಂಗ್ ಆ್ಯಂಡ್ ಸಿನಿಮ್ಯಾಟೋಗ್ರಫಿ ಒಂದು ಗ್ರ್ಯಾಜುಯೇಷನ್ ಪಡ್ಕೊಂಡು ಇಷ್ಟೆಲ್ಲ ಒಂದು ಶ್ರಮ ಬಿದ್ದು ಈಗ ಫುಲ್ ಫುಲ್ ಫ್ಲೆಜ್ಡಾಗಿ ಪುರುಷೋತ್ತಮನಾಗಿ ಬರ್ತಾ ಇದ್ದೀನಿ ಸರ್.
ಹಿಂದಿನ ಸಿನಿಮಾಗಳು ನೆನೆಸ್ಕೊಳ್ಳೋದಾದ್ರೆ ಅಲ್ಲಿನ ಪಾತ್ರಗಳಿಗೆ, ಯಾಕೆಂದರೆ ಹುಗ್ಗಿ ಕಾಲೇಜಲ್ಲಿ ಮಾಡಿದ್ರಿ, ಅಲ್ಲೂ ಕೂಡ ಒಬ್ಬ ಹೀರೋಯಿನ್ಗೆ ಮೇನ್ ಕ್ಯಾರೆಕ್ಟರ್ ಇತ್ತು ಕೂಡ ಬಂದು ಹೋಗುವಂಥ ಪಾತ್ರ.
ಸ್ಪೂಕಿ ಕಾಲೇಜಲ್ಲಿ. ಹೌದು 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 ಸರ್.
ಆಮೇಲೆ ಅದಕ್ಕೆ ಇನ್ನೊಂದು ಬೇರೆ ಯಾವುದು ಮಾಡಿದ್ರಿ, ಅದು ಮೆಹಬೂಬಾ.
ಇದು ಮೆಹಬೂಬಾ, ಅದು ಇವಾಗ ರಿಲೀಸ್ ಆಗ್ತಿದೆಯಲ್ಲ.
ಓಕೆ, ಈ ಪಾತ್ರದ ಬಗ್ಗೆ ಹೇಳಿದ್ರೆ ಅದಕ್ಕೆ ಎರಡಕ್ಕೂ ಹೋಲಿಸ್ಕೊಂಡ್ರೆ ಈ ಪಾತ್ರ ಯಾವ ರೀತಿ ಇದೆ?
ಹೌದು
ಅಲ್ಲೊಬ್ಬ ಲವರ್ ಬಾಯ್ ಆಗಿ ಬಂದು ಹೋಗ್ತೀರಾ?
ಹೌದು, ಅಲ್ಲಿ ಸರ್ ಕಂಪ್ಲೀಟ್ಲಿ ಡಿಫ್ರೆಂಟು. ಸ್ಪೂಕಿ ಕಾಲೇಜಲ್ಲಿ ನಂದು ಒಳ್ಳೆ ದೊಡ್ಡ ಒಂಥರ ಲವರ್ ಬಾಯ್, ಸ್ವಾರ್ಥಿ. ಅವ್ರ ಹೀರೋಯಿನ್ನು ಲೈಕ್ ನಾನು ಪ್ರೆಗ್ನೆಂಟ್ ಅಂತ ಹೇಳಿದಾಗ ಅವಳು ಹೀರೋಯಿನ್ನು ಅವಳನ್ನ ಬಿಟ್ಟು ಬರೋದಾನೆ, ನಾ ಅವಳನ್ನ ಅವಳನ್ನ ಕೊಲೆ ಮಾಡೋ ಥರ ಬಿಟ್ಟು ಬರೋ ಥರ ಸ್ವಾರ್ಥಿ ಅದು. ಸೊ ಇದರಲ್ಲಿ ಪುರುಷೋತ್ತಮ ಪಾಪ, ಒಂದು ನೊಂದ ಮನಸ್ಸು, ಪುರುಷರಲ್ಲೇ ಉತ್ತಮ ಪುರುಷೋತ್ತಮ.
ಪುರುಷರಲ್ಲಿ ಉತ್ತಮ.
ಕೋಪ ಮಾಡ್ಕೊಳ್ಳಲ್ಲ ಯಾರ ಮೇಲೂ, ಪಾಪ ಭಯ, ತಾನಾಯ್ತು ತನ್ನ ಕೆಲಸ ಆಯಿತು, ಒಂದೊಂದೇ ಗುರಿ, ನಾನು ದುಬೈಗೆ ಹೋಗ್ಬೇಕು ಅಂತ. ಈ ಸೊ ಅದೇ ರೈಟ್ ಆಪೋಸಿಟ್ ಕ್ಯಾರೆಕ್ಟರ್ನೇ ಪುರುಷೋತ್ತಮ ಸರ್.
ಓಕೆ, ಈ ದುಬೈಗೆ ಹೋಗೋ ಕ್ಯಾರೆಕ್ಟರ್ಗಳು ಸುಮಾರು ಜನ, ನಾನು ತುಂಬ ಚಿಕ್ಕ ಹುಡುಗನ ಕೇಳ್ತಿದ್ದೆ, ಯಾರೋ ಕೇಳಿದ್ರು ನಾನು ದುಬೈಗೆ ಹೋಗ್ಬಿಡ್ತೀನಿ ಅಂತ. ಮನೇಲಿ ಜಗಳ, ನಮ್ಮ ಭಾವ ಒಬ್ಬರು ಹಂಗೆ ಜಗಳ ಮಾಡ್ಕೊಂಡ್ರೆ ಮನೇಲಿ ದುಬೈಗೆ ಹೋಗ್ಬಿಡ್ತೀನಿ ಅಂತ.
ಹೌದು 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 ದುಬೈ.
ಈ ದುಬೈ ಅನ್ನೋದು ಕನ್ನಡದವ್ರು ತುಂಬ ಜನ, ಮಂಗಳೂರು ಕಡೆಯವರು ಜಾಸ್ತಿ ಜನ ಅಲ್ಲೇ ಇದ್ದಾರೆ.
ಹೌದು ಸರ್, ಹೌದು ಹೌದು ಹೌದು
ಹೋಟೆಲ್ಗಳೆಲ್ಲ ಅಲ್ಲಿ ತುಂಬ ಕ್ಲಿಕ್ ಆಗಿದ್ದಾವೆ, ಉದ್ಯಮ ಆಗಿದ್ದಾರೆ, ಉದ್ಯಮಿಗಳಾಗಿದ್ದಾರೆ. ಹಾಗೆ ಈ ಸಿನಿಮಾದ ನಿರ್ದೇಶಕರು, ಸುಮಾರು ಜನ ಕಲಾವಿದ ತಂಡ ತಂಡಗಳೆಲ್ಲ ಕೂಡ ಮಂಗಳೂರಿನವರೇ.
ಹೌದು,
devadascapicad ತುಳು ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಹೆಸರು, ಲೆಜೆಂಡ್ರಿ ಅವರು.
ಲೆಜೆಂಡ್. ಹೌದು.
ಅವ್ರ ಜೊತೆ ಕೆಲಸ ಮಾಡಿದ್ದು ಹೇಗಿತ್ತು?
ಸೊ ಫಸ್ಟು ನಮ್ಮ ಅವ್ರು ಅವ್ರು ಸಿಕ್ಕಿದ್ದು ಹೇಗೆ ಅಂದರೆ, ನಮ್ಮ ತಂದೆಯವ್ರಿಗೆ ತುಂಬ, ನಮ್ಮ ತಂದೆ ದೊಡ್ಡ ಅಭಿಮಾನಿ ಸರ್, ದೇವ devadascapicad ಅವ್ರಿಗೆ ದೊಡ್ಡ ಅಭಿಮಾನಿ. ಸೊ ಅವ್ರು ನಾವೇ ಹೋಗಿ ನಮ್ಮ ಬ್ಯಾನರಿಂದ ಅಪ್ರೋಚ್ ಮಾಡಿ ದೇವದಾಸ್ ಸರಿಂದ ದೇವದಾಸ್ ಸರ್ನ ಕನ್ನಡಕ್ಕೆ ಕರ್ಕೊಂಬಂದಿದ್ದು. ಸೊ ಅವ್ರದ್ದೊಂದು ಮುಂಚೆ ವೆಂಕಟ ಇನ್ ಸಂಕಟ ಫಿಲಮಲ್ಲಿ ಫುಲ್ ಫ್ಲೆಜ್ಡ್ ಅವ್ರದ್ದು ಕಾಮಿಡಿ ಮಾಡಿದ್ದಾರೆ ಅವರು. ಸೊ ಅಂಥ ದೊಡ್ಡ ನಟ ಆ್ಯಂಡ್ ನಿರ್ ನಿರ್ದೇಶಕ, ಕ್ರಿಯೇ ಕ್ರಿಯೇಟಿವ್ ನಿರ್ದೇಶಕ. ಸೊ ಅವರು ಬಂದು ಅವ್ರದ್ದೊಂದು ಲೈನ್ ಹೇಳಿದ್ರು, ಅವ್ರ ಫ್ಯಾಮಿಲಿನೇ ನಡೆದಿದ್ದಂತೆ ಇದು purushttamanaprasanga, ಟ್ರೂ ಸ್ಟೋರಿ. ಸೊ ಆ ಲೈನ್ ಹೇಳಿ ಈ ಥರ ಅವ್ರ ಬಗ್ಗೆ ನಾನು ತಿಳ್ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಾವು ಬೆಂಗಳೂರಲ್ವ ಸರ್, ನಮ್ಗೆ ಅಷ್ಟು ಟಚ್ಚಿರಲ್ಲ ತುಳುನಾಡು ಅಲ್ವಾ ಸರ್.
ಹ್ಞೂ
ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿ ನನಗೆ ಆಮೇಲೆ ಗೊತ್ತಾಯ್ತು ಇಂಥ ವ್ಯಕ್ತಿ ಕೈಲಿ ನಾನು ಡೈರೆಕ್ಷನ್ ಮಾಡಿಸ್ಕೊತಾ ಇದ್ದೀನ ಅಂತ. ಒಂದು ಬ್ಲೆಸ್ಸಿಂಗು ಸರ್ ಅಷ್ಟೇ.
ತುಂಬ ಜನ ಹಾಸ್ಯ ಕಲಾವಿದರು ಅಲ್ಲಿನ ರಂಗಭೂಮಿಯಲ್ಲಿ ಕೂಡ ತುಂಬ ತೋರಿಸ್ಕೊಂಡಿದ್ದಾರೆ. ಎಲ್ಲ ಅವ್ರದ್ದು ಅಲ್ಲಿ ಮಂಗಳೂರು ಕಡೆ ನಾವು ಹೋದಾಗ, ನಾವು ಟ್ರಿಪ್ಪು ಅಲ್ಲಿ ಇಲ್ಲಿ ಹೋದಾಗ ನೋಡ್ತೀವಿ, ಅಲ್ಲಿ ಪೋಸ್ಟರ್ಗಳು ಹೀರೋ ಹೀರೋಯಿನ್ ಅಂತ ಇರಲ್ಲ, ಅಲ್ಲಿ ಅವ್ರ ಮುಖಗಳು ಹಾಕಿದ್ರೆ ಸಾಕು, ಅಲ್ಲಿ ನಾಟಕ ಆಗಲಿ ಸಿನಿಮಾ ಆಗಲಿ ಫುಲ್ ಹೌಸು.
ಫುಲ್ ಹೌಸ್.
ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು
ಹಾಂ ಹೌದು, ಇದರಲ್ಲಿ ಅರವಿಂದ್ ಬೋಳಾರ್ ಸರ್ ಇದ್ದಾರೆ, ಭೋಜ್ರಾಜ್ ವಾಮಂಜೂರ್ ಸರ್ ಇದ್ದಾರೆ, ನವೀನ್ ಡಿ ಪಾಟೀಲ್ ಅವರು ಇದ್ದಾರೆ, ಮತ್ತು ಸಾಕಷ್ಟು ತುಳುನಾಡಿನ ದಿಗ್ಗಜರು, devadascapicad ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಮತ್ತು ಸಾಯಿ ಕುಡ್ಲ ಅವರು ಕೂಡ ಇದ್ದಾರೆ. ಆಮೇಲೆ ನಮ್ಮ ಶೋಭರಾಜ್, ಈಗ ನಮ್ಮ ಡೇ ಡೆವಿಲ್ ಮುಸ್ತಫಾದಲ್ಲಿ ಪಿ ಟಿ ಮಾಸ್ಟರ್ ಆಗಿದ್ರು ಅವರು, ತುಂಬ ಫೇಮ್, ಗೀತಾ ಸೀರಿಯಲಲ್ಲಿ ಕೂಡ ತುಂಬ ಫೇಮ್ ಇದೆ ಅವ್ರಿಗೆ. ಸೊ ಅವರು ಕೂಡ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ನೀವು ಇಂಥವ್ರಿಲ್ಲ ಅಂತಲ್ಲ ಸರ್, ತುಳುನಾಡೇ ತುಳುನಾಡಿನ ಕೋಸ್ಟಲ್ ಹುಡ್ಡೆ ನನ್ನ ನಮ್ಮ ಫಿಲಮಲ್ಲಿ ಇದೆ ಇದೆ ಅಂತ ಹೇಳ್ಬೋದು.
ಒಂಥರ ಬೆಂಗಳೂರು ಹುಡುಗನ್ ತಗೊಂಡಾಗ ಅಲ್ಲಿ ಇಟ್ಟಿದ್ದಾರೆ
ಅಲ್ಲಿಟ್ಟಿದ್ದಾರೆ. ಅಂದರೆ ಅವರು ಇಲ್ಲಿ ಅಂದರೆ ನಮ್ಮ ಸಿನಿಮಾ ಸರ್ ತುಳು ಸಿನಿಮಾ ಥರ ಇಲ್ಲ ನಮ್ಮ ಸಿನಿಮಾ, ಒಂದು ಫೋರ್ಸ್ಡ್ ಕಾಮಿಡಿ ಆ ಥರ ಇಲ್ಲ ನಮ್ಮದು.
ಆ ಟೀಮ್ ಜೊತೆಗೆ ಬೆಂಗಳೂರು. ಓಕೆ,
ಬೇಕಾದ್ರೆ ನೀವು ಮಲಯಾಳಂ ಫಿಲಮ್ಗೆ ನಾವು ಕಂಪೇರ್ ಮಾಡ್ಬೋದು. ಸೊ ಆ ಥರ ಒಂದು ಹೊಸ ತಗೊಂಬರೋಣ ಅಂತ ನಮ್ಮ ಪ್ಲ್ಯಾನ್ ಸರ್.
ಇದು ಕಂಟೆಂಟ್ ಬೇಸ್ಡ್ ಸಿನಿಮಾನ ಇದು?
ಕಂಟೆಂಟ್ ಅಂದರೆ ಸರ್ ಇವಾಗ ಕತೆ ಅಲ್ವಾ ಸರ್, ಕತೆ ಇದೆ, ಒಂದು ಹೇಳಿ simple neat film, feel good film sir ಇದು. ಇನ್ನು ಮಲಯಾಳಂ ಫಿಲಮ್ಸ್ ನೋಡ್ ನೋಡ್ತೀರಾ ಗೊತ್ತಾ, ಅದೊಂದು ಗ್ರೀನರಿ, ಅವ್ರದ್ದೊಂದು ಸಿನಿಮಾ ತೆಗೆಯೋ ಸ್ಟೈಲು.
ಯಾ ಯಾವ ಜಾನರ್
ಸೊ ಆ ಥರ ಇಲ್ಲೊಂದು ಹೊಸ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು.
ಯಾವ ಜಾನರ್ ಸಿನಿಮಾ ಅಂತ?
Family entertainer, feel good, comedy drama.
Comedy ಜಾಸ್ತಿ.
Okay sir.
Okay, ಅಂಥ ದೊಡ್ಡ ನಿರ್ದೇಶಕ ಅಂತ ಕೆಲಸ ಮಾಡ್ಬೇಕಾದ್ರೆ ಏನು ಕಲ್ತ್ಕೊಂಡ್ರಿ?
ಸರ್ ಡಿಸಿಪ್ಲಿನು, ಟೈಮಿಂಗು. ಈ ಕಾಮಿಡಿಗೆ ಇಲ್ಲ ಯಾವುದೇ ಒಂದು ಕನೆಕ್ಟ್ ಆಗಬೇಕು ಅಂದರೆ ಟೈಮಿಂಗ್ ತುಂಬ ಇಂಪಾರ್ಟೆಂಟು. ಟೈಮಿಂಗ್ ಕಲ್ತಿದ್ದೀನಿ. ಸೊ ನನ್ನ ಕೆನಡಾದಲ್ಲಿ ಒಂದು ಸ್ಕೂಲಿಂಗ್ ಆದರೆ devadascapicad ನನಗೆ ಸರು ನನಗೆ ಎರಡನೇ ಸ್ಕೂಲು, ಎರಡನೇ ಯೂನಿವರ್ಸಿಟಿ. ಪ್ರತಿಯೊಂದು ಸರ್, ಸೆಟ್ಟಲ್ಲಿ ಹೇಗಿರಬೇಕು, ಕ್ಯಾಮ್ರಾ ಮುಂದೆ ಹೆಂಗೆ ಹೆಂಗೆ ಇರ್ ಇರಬೇಕು, ಡೈಲಾಗ್ ಹೇಳಬೇಕಾದ್ರೆ ಯಾ ಕಣ್ಣನ್ನು ನೋಡ್ಕೊಂಡು ಹೇಳಬೇಕು, ಫೇಸಲ್ಲಿ ಓವರಾಗಿ ಎಕ್ಸ್ಪ್ರೆಷನ್ ಕೊಡಬಾರ್ದು, ನೀವು ಒಂದು ರಿಯಲ್ಲಾಗಿ ಎಷ್ಟು ಸಟಲಾಗಿ ಕೊಡ್ತೀರೋ ಅಷ್ಟು ಕೊಡಬೇಕು, ಆಗಲೇ ಜನ ಕನೆಕ್ಟ್ ಆಗೋದು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ.
ನಿಮ್ಮ ನಟನೆ ಒಂಥರ ಟ್ರಯಾಂಗಲ್ ಅನ್ಸುತ್ತೆ. ಒಂದು ಕಡೆ ಇಲ್ಲಿ ಬೆಂಗಳೂರಿನ ನಮ್ಮ ಇವ್ರದ್ದು ಎಸ್ ಮೂರ್ತಿಯವ್ರದ್ದು ಬಿಂಬಾಗಿ ಹೋಗ್ತೀರಿ, ಕೆನಡಾಗೆ ಹೋಗ್ತೀರಿ, ಮತ್ತೆ ರಿವರ್ಸ್ ಕಾಪಿ ಕಾಡೋರ್ಗೆ ಬರ್ತೀರಿ.
ಹೌದು ಹೌದು ಸರ್. ಅಂದರೆ ಸರ್ ನನಗೇನಂದರೆ ಪ್ರಿಪೇರ್ ಆಗಿ ಬರಬೇಕು ಸರ್ ಇಂಡಸ್ಟ್ರಿಗೆ. ಏನೋ ಒಬ್ರು ದುಡ್ಡು ಹಾಕ್ತಾರೆ, ನಾವು ಫಸ್ಟೇ ಫಿಲಮಲ್ಲಿ ಡಾಮ್ ಡೂಮ್ ಅಂತ ಅಂದರೆ ಸರ್ ನನ್ನ ನಾನು ನಿನ್ನ ಚಿಕ್ಕವನು ಈ ಮಾತುಗಳು ಹೇಳ್ಬಾರ್ದು, ಆದರೂ ಹೇಳೋದಷ್ಟೇ. ಫಸ್ಟ್ ಫಿಲಮಲ್ಲೇ ದರ್ಶನ್ ಸರ್, ಸುದೀಪ್ ಸರ್ ಆಗಲ್ಲ ಸರ್. ಅವರು ಅದು ಇಪ್ಪತ್ತೈದು ವರ್ಷ ಪಟ್ಟಿರೋ ಕಷ್ಟ ನೋಡಿ ನೋಡಲ್ಲ ಯಾರೂ. ಫಸ್ಟ್ ಫಿಲಮಲ್ಲೇ ಹಂಗೆ ರೋಪಾಗಿ ಅದು ಇದು ಬೇಡ. ಫಸ್ಟು ಒಬ್ಬ ಆ್ಯಕ್ಟ್ರಾಗಿ ಸ್ಟ್ಯಾಂಡ್ ಆಗೋಣ, ಆಟೋಮೆಟಿಕ್ಕಾಗಿ ಮೆಚ್ಯೂರಿಟಿ ಹೋಗ್ತಾ ಹೋಗ್ತಾ ಅದು ಆಟೋಮೆಟಿಕ್ಕಾಗಿ ಅದು ಬರುತ್ತೆ ಅಂತ ನಾನು ನಂಬಿದ್ದೀನಿ.
ಒಂದು ಇಂಡಸ್ಟ್ರಿ ಏನಾಗುತ್ತೆ, ಸುಮಾರು ಜನ ಈಗ ಅಪ್ಪ ನಿರ್ಮಾಪಕರು, ಮಗ ಆ್ಯಕ್ಟ್ ಮಾಡ್ಬಿಡ್ತಾನೆ, ಏನು ಅಪ್ಪ ದುಡ್ಡು ಹಾಕೋರೆ ಮಾಡ್ತಾನೆ ಬಿಡೋ ಅನ್ನೋ ಥರ ಇರುತ್ತೆ.
ಹೌದು ಸರ್.
ಅದು ಎಷ್ಟು ಸುಳ್ಳು ಮಾಡಿದ್ದೀರ?
ಸರ್ ನಮ್ಮ ಬ್ಯಾನರಲ್ಲಿ ಕಿಸ್ ಮಾಡಿದ್ದೀವಿ ಸರ್, ಕಿಸ್ ಮೂವಿ ಮಾಡಿದ್ದೀವಿ, ವಿರಾಟ್ ಮತ್ತು ಶ್ರೀಲೀಲಾ. ನಾನು ಅದೇ ರೀತಿ ಆಗ್ಬೋದಿತ್ತಲ್ಲ ಸರ್, ನನ್ನ ಮಗನೇ ಅಲ್ವಾ, ಏನಕ್ಕಾಗಲಿಲ್ಲ? ನಾನು ಮೆಹಬೂಬದಲ್ಲಿ ಏನಕ್ಕೆ ನಾವು ಅಲ್ಲಿ ಸೆಟ್ಟಲ್ಲಿ ನಿಂತ್ಕೊಂಡು ಕಾಡಿಬೇಡಿ ಅನೂಪ್ ಆಂಟೋನಿ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು, ಸ್ಪೂಯಿ ಕಾಲೇಜು ಅಷ್ಟೇ ಪ್ರಕಾಶ್ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು. ಅವೆಲ್ಲ ನಮ್ಮ ಡ್ಯಾಡಿ ಏನು ಪ್ರೊಡ್ಯೂಸರ್ ಅಲ್ವ ಸರ್. ಆಮೇಲೆ ಇವಾಗ ಇವಾಗ ನಮ್ಮ ಇವಾಗ purushttamanaprasanga ನಾನು ರಾಮ್ ರಾಮ್ ಅದು ಮಾಸ್ ಗೀಸ್ ಅಂತ ಬರ್ಬೋದಿತ್ತಲ್ವ. ನನಗೆ ಆಸೆ ಇರೋದು ಒಂದೇ, ನಾನು ಇವಾಗ ಇವಾಗ ಯಾರೋ ನೀನು ನೋಡೋಕೆ ಚೆನ್ನಾಗಿದೆಯಾ, ಯಾಕೆ ನಿಮ್ಮ ಮಗನ್ನೇ ಯಾಕೆ ಹೀರೋ ಮಾಡಬಾರ್ದು ಅಂತ ಹಂಗೆ ಬಂದವನಲ್ಲ ಸರ್.
ಹ್ಞೂ
ಐದನೇ ಕ್ಲಾಸಿಂದನೂ ನಾನು ತರಬೇತಿ ತಗೊಂಡು ಇವತ್ತು ಇಲ್ಲಿ ನಿಂತ್ಕೊಂಡಿದ್ದೀನಿ ಸರ್ ಅಷ್ಟೇ.
ಅವ್ರ ಕನಸ ನಿಮ್ಮ ಕನಸ, ಅಪ್ಪನ ಕನಸ ನಿಮ್ಮ ಕನಸ ಸಿನಿಮಾ.
ನನ್ನ ನನ್ನ ಕನಸು ಸರ್. ಅವ್ರ ಹತ್ರ ನಾನು ಯಾವತ್ತೂ ಕೇಳ್ಕೊಳ್ಳ, ನಾನು ಪ್ರೊಡ್ಯೂಸ್ ಮಾಡು ಅಂತ ನಾನು ಕೇಳ್ಕೊಂಡಿಲ್ಲ. ಹೌದು ಸರ್ ಮಾಡಿದ್ದಾರೆ, ಅದಕ್ಕಿಂತ ಮುಂಚೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನಂದು ವರ್ಕ್ ಇದೆ ಸರ್, ನೀವು ಫಿಲಮ್ ನೋಡೋ ನನ್ನ ವರ್ಕ್ ಇದೆ ಅಷ್ಟೇ ಸರ್.
ಓಕೆ, ಮಂಗಳೂರು ಬ್ಯಾಕ್ಡ್ರಾಪಲ್ಲಿ ನಡೀತು ಸಿನಿಮಾ, ಹೇಗಿತ್ತು ಅಲ್ಲಿ ಶೂಟಿಂಗ್ ಮಾಡಿದ್ದು?
ಹೌದು
ಆ ಬಿಸಿಲು, ಆಮೇಲೆ ಸಮುದ್ರ, ಮೀನು ಎಲ್ಲ.
ಸರ್. ನಾನು ಹೇಳ್ತಿಲ್ವಾ, ನಾಟ್ ಔಟಲ್ಲಿ ಒಬ್ಬ ಆರ್ಟಿ ಆರ್ಟಿಸ್ಟ್ಗಳಿಗೆ ಒಂದು ಕ್ಯಾರವನ್ ಥರ ಕೊಟ್ಟಿದ್ರು. ನಾನು ಒಬ್ಬನ ಸಪ್ರೇಟ್ ಅಲ್ಲ, ಆರ್ಟಿಸ್ಟ್ಗಳಿಗೆ ಕ್ಯಾರವನ್ ಇರ್ತವೆ ಸರ್. ಮಂಗಳೂರು ಬೆಂಗಳೂರು ಥರ ಅಲ್ಲ ಸರ್. ಅಲ್ಲಿ ಇವಾಗೆಲ್ಲ ಒಂದು ಶೂಟಿಂಗ್ ಹೋದರೆ ಯಾರ್ದೋ ಒಬ್ರು ಮನೆ ಸರ್ ಈ ಥರ ಶೂಟಿಂಗ್ ಏ ಬನ್ನಿ ಅಂತ ನಮ್ಮ ಅವ್ರ ಮನೆ ಚಾನ್ಸ್, ಅದೇ ಮನೆಯೇ ಕ್ಯಾರವನ್ನು.
ಹ್ಞೂ
ಅದು ಬಿಟ್ಟರೆ ನಮ್ಮ ಸೆಟ್ ಎಲ್ಲೋ ಇರುತ್ತೆ, ಆ ಇದರಲ್ಲಿ ಸೆಟ್ಟೆಲ್ಲೋ ಅಲ್ಲಿ ಹೋಗಬೇಕು. ಬಿಸಿಲಂದರೆ ಬಿಸಿಲಲ್ಲ, ಉರಿ ಬಿಸಿಲು. ಶೂಟಿಂಗ್ ಮುಗಿಸಿ ಆರು ಗಂಟೆಗೆ ಮನೆಗೆ ಬಂದರೆ ಇನ್ನೂ ಬೆಚ್ಚ ಬೆಚ್ಚ ಇರೋದು ನಮ್ಮ ಮೈ, ಆ ಥರ ಉರಿ ಬಿಸಿಲು.
ಹ್ಞೂ
ಒಂದೆರಡು ಸಲ ಹೀಟ್ ಸ್ಟ್ರೋಕ್ ಕೂಡ ಆಗಿತ್ತು ನಮಗೆ, ಮೇಡಮ್ಗೆ, ಹೀರೋಯಿನ್ ಅವ್ರಿಗೆಲ್ಲ.
ಹ್ಞೂ
ಬಟ್ ಸರ್ ಅಲ್ಲೊಂದು ಕಲಿತ್ರೆ ನಮ್ಗೆ ಇಲ್ಲೆಲ್ಲ ತುಂಬ ಈಸಿ ಆಗ್ಬಿಡುತ್ತೆ.
ಆ ಒಂದು ವಿಷಯ ಮಾಡಿದ್ರೆ, ಆ ಕಷ್ಟ ಬಿದ್ದರೆ ಇನ್ನು ಮಿಕ್ಕಿದ್ದೆಲ್ಲ ಈಸಿ.
ಓಕೆ, ಹೀರೋಯಿನ್ ಕೂಡ ಹೊಸಬರು, ಮೊದಲನೇ ಸಿನಿಮಾ ನಿಮ್ಮ ಜೊತೆ ಕೆಲಸ ಮಾಡಿದ್ದು, ನಿಮ್ಮ ಅವರ ಕಾಂಬಿನೇಷನ್ ಹೇಗೆ ಬಂದಿದೆ?
ಹೌದು. ಹೌದು ಹೌದು ಹೌದು. ಅವ್ರದ್ದು ಜೂನಿ ಅಂತ ರಿಲೀಸ್ ಆಗಿದೆ, ಬಟ್ ಆ್ಯಕ್ಟ್ ಮಾಡಿದ್ದು ನನ್ನ ಫಿಲಮ್ ಫಸ್ಟ್.
ಮೊದಲನೇ ಸಿನಿಮಾ ಇದು.
ಅವರು ಆ್ಯಕ್ಚುಲಿ ಮಂಗಳೂರು ಆದ್ರೂ ಮಂಗಳೂರು ಅವರು ಬಾನ್ ಬಾನ್ ಅಲ್ಲ, ಬಾಟಪ್ ಬಂದು ಅಬುಧಾಬಿ. ಸೊ ಸ್ವಲ್ಪ ಆ್ಯಕ್ಸೆಂಟಲ್ಲಿ ಸ್ವಲ್ಪ ಇದಾಯಿತು ನನಗೆ ಸ್ಟಾರ್ಟಿಂಗು, ಬಟ್ ಅವರು ತುಂಬ ಚೆನ್ನಾಗಿ ಕಲ್ತು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ತುಂಬ ಕೋಪ್ರೇಟಿವ್ ಆ್ಯಕ್ಟ್ರೆಸ್ಸು. ಅಂದರೆ ಇಂಡಸ್ಟ್ರೀಲಿ ಯಾವುದೋ ಒಂದು ಹೈ ಸ್ಟ್ಯಾಂಡರ್ಡ್ಗೆ ಹೋಗುವಂಥ ಎಲ್ಲ ಲಕ್ಷಣಗಳು ನಾನು ನೋಡ್ಬೋದು ಅದನ್ನು. ಸೊ ಮಾತು ತುಂಬ ಚೆನ್ನಾಗಿ, ಇವಾಗ ಕನ್ನಡದಲ್ಲೇ ಕನ್ನಡ ಕಲಿತು ಕನ್ನಡದಲ್ಲಿ ಮಾತಾಡ್ತಾರೆ. It's a very proud feeling. So very best sir, first first heroine, best heroine.
Okay, ಇಲ್ಲಿ ಅಪ್ಪ ದುಡ್ಡು ಹಾಕಿದ್ದಾರೆ, ಬೇರೆಯವರ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನ. ಇಲ್ಲಿ ಒಂದು ಕಡೆ ಜವಾಬ್ದಾರಿ ಜಾಸ್ತಿ, ಒಂದು ಕಡೆ ಅಲ್ಲಿ ಅಪ್ಪ ಇರಲ್ಲ ಸೆಟ್ಟಲ್ಲಿ, ಏನೋ ಹೆಚ್ಚು ಕಡಿಮೆ ಆದರೆ ಇಲ್ಲಿ ಅಪ್ಪನ ಕಂಪ್ಲೇಂಟ್ ಆಗುತ್ತೆ ಆ್ಯಕ್ಟ್ ಕೆಲಸ ಮಾಡ್ಬೇಕಾರೆಲ್ಲ.
ಹೌದು ಸರ್.
ಆ ಭಯ ಹೇಗಿತ್ತು?
ಅಂದರೆ ಸರ್ ಹೇಳ್ತೀವಿ ಸರ್, ನಾನು ಭಯ ಪಡೋದು ಅಪ್ಪನಿಗೊಬ್ಬರಿಗೆ, ನಿಮಗೆ ನಿಮಗೂ ಕೂಡ ಹಳೆ ಫ್ರೆಂಡು ಅಪ್ಪ. ಸೊ ಅಂದರೆ ವರ್ಕ್ ಅಂತ ಬಂದಮೇಲೆ ಸರ್ ವರ್ಕೇ ಬೇರೆ ಅದೇ ಬೇರೆ ಅಲ್ಲ ಸರ್. ಸೊ ಜವಾಬ್ದಾರಿಗಿಂತ ನನಗೆ ನನಗೆ ಆಚೆ ಸೆಟ್ಟು ನಮ್ಮ ಸೆಟ್ಟು ಅಂತ ಏನು ಅನ್ನಿಸ್ಲಿಲ್ಲ. ಅಂದರೆ ನಮ್ಮ ನಮ್ಮ ಸೆಟ್ಟು ಮಾಡೋ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರೀತಿಯಿಂದ ಕೆಲಸ ಮಾಡ್ತೀವಿ ಸರ್.
ಸಿನಿಮಾದ ಹಾಡುಗಳು ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದೆ, ಹಾಡುಗಳು ಬಿಟ್ಟಿದ್ದೀರಿ, ಹಾಡುಗಳ ಬಗ್ಗೆ ಹೇಳೋದಾದರೆ?
ಹೌದು ಹೌದು. ಹಾಡುಗಳ ಅಂದರೆ ನಕುಲ್ ಅಭಯಂಕರ್ ಸರ್ ಮ್ಯೂಸಿಕ್ ಮಾಡಿರೋದು. ಈಗ ಲವ್ ಮಾಕ್ಟೈಲ್ ಟೂ ಆಗಿರಲಿ, ಎಷ್ಟೋ ಫಿಲಮ್ಗಳು ಮಾಡ್ಕೊಂಬಂದಿದ್ದಾರೆ. ಎ ಆರ್ ರೆಹಮಾನ್ ಅವರ ತಂಡದಲ್ಲಿ ಇದ್ದಂಥ ಒಬ್ಬರು ಮ್ಯೂಸಿಷಿಯನ್ನು. ಸೊ ನಮ್ಮಲ್ಲಿ ಅಚ್ಚುಮೆಚ್ಚು ನಿನ ಕಂಡರೆ ಅವರೇ ಹಾಡು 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 ಹಾಡಿದ್ದಾರೆ. ಅದನ್ನು ಬರೆದವ್ರು Jayant Kakini sir, one more legend. ಇನ್ನೊಂದು ಸಾಂಗು ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದಾರೆ ಮತ್ತು ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರು ಬರೆದಿದ್ದಾರೆ. ಇನ್ನೊಂದು ಜಯ ಕಾಪಿಕಾಡ್ ಸರೇ ಬರೆದಿದ್ದಾರೆ. ಟೋಟಲ್ ನಾಲ್ಕು ಸಾಂಗ್ ಇದೆ ಸರ್.
ಅದೇ ಕತೆ ಒಳಗಡೆನೆ ಹೋಗುತ್ತೆ ಬೇರೆ
ಕತೆ ಒಳಗಡೆ ಹೋಗುತ್ತೆ. ನಾವು ಸಾಂಗ್ ಇಕ್ಕಬೇಕು ಅಂತ ನಾವೆಲ್ಲೂ ಇಕ್ಕಿಲ್ಲ, ಅನ್ವಾಂಟೆಡ್ ನಾವು ತುರುಕಿಲ್ಲ. ಸೊ ಕ ಸಾಂಗಲ್ಲೂ ಕತೆ ಹೇಳಿದ್ದೀವಿ ಫಿಲಮ್.
ಆಕ್ಷನ್ ಸೀಕ್ವೆನ್ಸ್ ಏನಾಗಿದೆ ಸಿನಿಮಾದಲ್ಲಿ?
ಆ ಫಿಲಮ್ ನೋಡಬೇಕು ಸರ್. ಅಂದರೆ ಹೊಡೆದಾಟ ಥರ ಇಲ್ಲ, ಅಂದರೆ ಈ ಹೊಡಿಯೋದು ಹಂಗೆಲ್ಲ ಇಲ್ಲ, ನ್ಯಾಚುರಲ್ ಆಗಿದೆ ಸರ್.
ನ್ಯಾಚುರಲ್ ನ್ಯಾಚುರಲ್ ಆಗಿ ಮಾಡ್ಕೊಂಡು ಹೋಗಿದೆ, ಕತೆಗೆ ಏನು ಬೇಕು ಅಂತ.
ಹೌದು ಹೌದು ಸರ್, ಎಸ್ ಸರ್,
ಇದು ರಿಯಲ್ ಫ್ಯಾಮಿಲಿ ನಡೆದ ಕತೆ ಅಂತ ಹೇಳಿ ಆ ವ್ಯಕ್ತಿ ಇದ್ದಾರಾ ಏನು?
ಹೌದು ಸರ್. ಸರ್ ವ್ಯಕ್ತಿ ಇದ್ದಾರೆ ಸರ್, ಅವರು ದೇವದಾಸ್ ಸರ್ ಅವ್ರ ಫ್ಯಾಮಿಲಿಯವರು ವ್ಯಕ್ತಿ ಇದ್ದಾರೆ. ಅವ್ರು ನಿಜವಾದ ಹೆಸರು ನನಗೇನು ಗೊ ಪುರುಷೋತ್ತಮನೇ ಅಂತ ಕೇಳಿದ್ದೀನಿ, ಬಟ್ ನನಗೆ ಗೊತ್ತಿಲ್ಲ. ಬಟ್ ಅವ್ರು ಇನ್ನೂ ಇದ್ದಾರೆ ಸರ್. ಬಟ್ ಹೇಳ್ತಾರಲ್ಲ, ಒಂದು ನೈಜ ಘಟನೆ, ಅವ್ರಿಗೆ ಚಿಕ್ಕ ವಯಸ್ಸಲ್ಲಿ ದುಬೈಗೆ ಹೋಗಬೇಕು ಅಂತ ಆಸೆ, ಮನೆಯಲ್ಲಿ ಯಾರೋ ಸಾಲ ಕೊಡ್ತಾರೆ, ಅದನ್ನ ಎತ್ಕೊಂಡೋಗಿ ಏಜೆಂಟು ಕೊಟ್ಟು ಅವನು ಓಡೋಗ್ಬಿಡೋದು, ಏನೇನೋ ಆಗಿದೆ ಸರ್ ಅವ್ರ ಲೈಫಲ್ಲಿ. ಆ ಒಂದು ಕತೆ ನಮ್ಮಲ್ಲಿ <laughs> ಇದೆ ಸರ್ ಅಷ್ಟೇ.
ಓಕೆ, ಈಗ ರಿಲೀಸ್ ಆಗ್ತಾಯಿದೆ. ರಿಲೀಸ್ ಆಗ್ಬೇಕಾದ್ರೆ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ, ಭಯ ಎಲ್ಲ ಇರುತ್ತೆ. ಎಕ್ಸಾಮ್ ಬರ್ತಿದ್ದೀರಾ, ರಿಸಲ್ಟ್ ಕಾಯ್ತೀರಾ, ಜನನೇ ರಿಸಲ್ಟ್ಗೆ ಎಸ್ ಆರ್ ನೋ ಟಿಕ್ ಮಾಡೋದು ಅವರೇನೆ.
ಹೌದು ನಿಜ.
ಪ್ರಪೋ ಈಗ ಪ್ರಮೋಷನ್ನು ಈಗ ಬೆಂಗಳೂರು ಆಯಿತು, ಎಲ್ಲ ಮಾಡ್ತೀವಿ, ಹೊರಗಡೆ ಮಂಗ್ಳೂರಿಗೆ ಹೋಗೋ ಥರ ಪ್ಲ್ಯಾನು ಹಂಗೆ.
ಹೌದು, ಮಂಗಳೂರಲ್ಲೂ ಪ್ರ ಕೂಡ ಪ್ರೆಸ್ ಮೀಟ್ ಮಾಡಿದ್ದೀವಿ.
ಅದಾದ ನಂತರ ಮಂಗಳೂರಲ್ಲಿ ಕೂಡ ಇವಾಗ ಎಲ್ಲ ಕಡೆ ಬ್ಯಾನರ್ಗಳು ಹೋಗಿದೆ, ಸ್ಟ್ಯಾಂಡೀಸ್ಗಳು ಹೋಗಿದೆ. ಸೊ ಮಂಗಳೂರಲ್ಲಿ ಅವ್ರು ಹೇಗೆ ಲೋಕಲ್ ಪ್ರಮೋಷನ್ ಮಾಡ್ತಾರೋ ನಾವು ಅದು ಬೆ ಇಡೀ ಕರ್ನಾಟಕ ಮಾಡಿದ್ರೆ ಮಂಗಳೂರು ಸಪ್ರೇಟ್ ಮಂಗಳೂರಿಗೆ ನಾವು ಒಂದು ಮಾಡ್ತಾಯಿದ್ದೀವಿ ಪ್ರಮೋಷನ್.
ಯಾಕೆಂದರೆ ಇಡೀ ಟೀಮಲ್ಲಿರೋದ್ರಿಂದ ಅವರು ಆ ಕಲಾವಿದರು, ನಿರ್ದೇಶಕರೆಲ್ಲ ಅಲ್ಲಿಯವರೇ ಆದ್ದರಿಂದ ನಿಮಗಿನ್ನೂ ಜಾಸ್ತಿ ಪ್ಲಸ್ ಅನ್ಸುತ್ತೆ.
ಪ್ರೆಸ್ ಸರ್, ಹೌದು ಹೌದು ಹೌದು.
ಅಲ್ಲಿ ಎಷ್ಟು ಥಿಯೇಟ್ರ್ ಪ್ಲ್ಯಾನ್ ಏನೋ ಮಾಡ್ಕೊಂಡಿದ್ದಾರೆ?
ಥಿಯೇಟರ್ ಸರ್ ಅಲ್ಲಿರೋದು ಹದಿನಾಲ್ಕು ಸೆಂಟರ್ ಇದೆ ಮ್ಯಾಂಗ್ಳೂರಲ್ಲಿ ಎಲ್ಲ, ದಕ್ಷಿಣ ಕನ್ನಡದಲ್ಲಿ ಏನು ಹದಿನಾಲ್ಕು ಸೆಂಟರು. ಸೊ ಎಲ್ಲೆಲ್ಲಿ ಮಾಲ್ಸಲ್ಲಿ ಯಾವ ಎಲ್ಲ ಇದೆ, ಎಲ್ಲ ಕಡೆ ನಮಗೆ ಒಳ್ಳೆ ಶೋಸ್ ಕೊಟ್ಟಿದ್ದಾರೆ ಸರ್.
ಸಿನಿಮಾಗೆ ಬರೋಕ್ಕೂ ಮುಂಚೆ ಸಿನಿಮಾ ನೋಡಿದ್ರೆ ಫ್ರೆಂಡ್ಸ್ ಜೊತೆಲಿ ಸಿನಿಮಾ ನೋಡ್ತೀರಾ, ಚೆನ್ನಾಗಿಲ್ಲ ಅಂದರೆ ಏನು ಗುರು ಹಿಂಗೆ ಮಾಡಿದ್ದಾನೆ ಅಂತ ಅನ್ಕೊತೀವಿ, ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೊತೀವಿ, ಚೆನ್ನಾಗಿರೋ ಖುಷಿ ಪಡ್ತೀವಿ.
ಹ್ಞೂ
ಒಬ್ಬ ಆಡಿಯನ್ ಆಗಿ ನೀವು ನಿಮ್ಮ ಸಿನಿಮಾನ ತೆರೆ ಮೇಲೆ ನೋಡ್ಕೊಂಡಾಗ ಡಬ್ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬೇಕಾದ್ರೆ ಹೇಗೆ ಅನಿಸ್ತು?
ಭಾಳ ಖುಷಿ ಆಯಿತು ಸರ್. Because ಅಲ್ಲಿ ನಾವು ಡಬ್ ಮಾಡಬೇಕಾದ್ರೆ ಏನು ರೀ ರೆಕಾರ್ಡಿಂಗ್ ಇರಲ್ಲ, ಏನಿಲ್ಲ, ಬರೀ ಮಾತಾಡಿರೋಷ್ಟು ಒಂದು ರಾ ಫುಟೇಜಸ್ ಇರುತ್ತೆ. ನನಗೆ ಸಿ ಒಬ್ಬ ಒಳ್ಳೆ ಆರ್ಟಿಸ್ಟ್ಗೆ ನೀವು ಅವ್ನು ಎಷ್ಟೇ ಚೆನ್ನಾಗಿ ಮಾಡಿದ್ರು ಅವ್ನಿಗೆ ತೃಪ್ತಿ ಆಗಲ್ವಂತೆ, ತೃಪ್ತಿ ಆಗಲ್ಲ. ಏಯ್ ನಾನು ಇನ್ನೂ ಇನ್ನೊಂದು ಸ್ವಲ್ಪ ಮಾಡ್ಬೋದಿತ್ತು, ಏಯ್ ಇನ್ನೂ ಇದು ಬೇರೆ ಥರ ಮಾಡ್ಬೋದು ಇರುತ್ತೆ ಸರ್ ಎಲ್ಲರಿಗೂ, ನನಗೂ ಇದೆ. ಬಟ್ ನಾವು ಡಬ್ಬಿಂಗ್ ವರ್ಷದಲ್ಲಿ ನೋಡಿದಾಗ ತುಂಬ ಬ್ಯೂಟಿಫುಲ್ ಆಗಿತ್ತು. ವಿತೌಟ್ ಆರ್ ಆರ್ ಕೂಡ ನಾವು ಇಡೀ ಸಿನಿಮಾ ನೋಡಿದ್ದೀವಿ. ನೋಡು ಸ ಎಲ್ಲೂ ಕೂಡ ನಮಗೆ ಲ್ಯಾಗ್ ಆಗಿರಲಿ, ಇದು ವೇಸ್ಟ್, ಇದು ಬೇಡ, ಇದು ಇದು ಈ ಸೀನ್ ಬೇಡದಿತ್ತು ಆಗಿರಲಿ, ಅವೆಲ್ಲ ಏನೂ ಅನಿಸ್ಲಿಲ್ಲ. It's a completely very clean film.
First copy ready ಆಗಿದೆ, ಅಪ್ಪ ನೋಡಿದ್ರ?
ಅದು ಆಗುತ್ತೆ, ನಾನು ನೋಡಿಲ್ಲ, ನಾನು ಥಿಯೇಟ್ರಲ್ಲೇ ನೋಡಬೇಕು ಅಂತ ಆಸೆ.
ಓಕೆ, ನಿಮ್ಮ ಟೀಮಲ್ಲಿ ನೋಡಿದ್ದಾರೆ ಏನು ಏನು ಹೇಳ್ತಾರೆ?
ಸೊ ಟೀಮ್ ನೋಡಿದ್ದಾರೆ ಸರ್, ಟೀಮು ಕೂಡ ನೋಡಿದ್ದಾರೆ ಮತ್ತು ಸುಮಾರು ಇಂಡಸ್ಟ್ರಿಲಿರೋ ಸುಮಾರು ದಿಗ್ಗಜರು ಕೂಡ ನೋಡಿದ್ದಾರೆ ಫಿಲಮು. ಫೋನ್ ಮಾಡಿ, ಪರ್ಸ್ನಲ್ ಫೋನ್ ಮಾಡಿ ಕೂಡ ಹೇಳಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದೀಯಾ, ಇದು ನಿಂಗೆ ಬ್ರೇಕ್ ಸಿಗುತ್ತೆ, ಈ ಥರ ಒಂದು ಕಂಟೆಂಟ್ ಬೇಕು ಬೇಕಿತ್ತು, ಒಳ್ಳೆ ಟೈಮಲ್ಲಿ ಬರ್ತಾ ಇದೆ, ಬರಲಿ, ಒಳ್ಳೇದಾಗಲಿ ಅಂತ ಹೇಳಿದರು.
ಓಕೆ, ಇನ್ನು ಶೂಟಿಂಗ್ ಟೈಮಲ್ಲಿ ಒಂದಷ್ಟು ಫನ್ನಿ ಇನ್ಸಿಡೆಂಟ್ಸ್ಗಳಾಗಿರುತ್ತೆ, ಬೇಜಾರಾಗುವಂಥದ್ದು ಆಗಿರುತ್ತೆ, ಏನಾದ್ರು ಶೇರ್ ಮಾಡಾಗಿದ್ರೆ?
ಆಯ್ತು ಸರ್, ಬೇಜಾರಂತ ಎಲ್ಲೂ ಆಗಿಲ್ಲ. ನಾವು ಇದ್ದಂಥ ಒಂದು ನಲವತ್ತು ದಿವಸ ಏನು ನಾವು ಶೂಟ್ ಮಾಡಿದ್ವಿ ಒಂದೇ ಶೆಡ್ಯೂಲಲ್ಲಿ, ಸಾಯ ಬೆಳಿಗ್ಗೆಯಿಂದ ರಾತ್ರಿ ದಿನ ನಾನೇ ಪುರುಷೋತ್ತಮನೇ ನಾನು, ನನಗೆ ಬಿಟ್ಟು ಬೇರೆ ಸೀನಿಲ್ಲ ಸರ್. ಒಂಥರ ಒಬ್ಬ ಆರ್ಟಿಸ್ಟ್ ಹಂಗೆ ಸರ್ ಆಗೋದು. ಶೂಟಿಂಗ್ ಇದ್ದಾಗ ಆ ಥರ ಅಯ್ಯೋ ಯಾವಾಗ ಮುಗಿಯಾಗುತ್ತೆ ಮುಗಿಯೋಗುತ್ತೆ ಅಂತ ಅನ್ಸ್ಬೋದು. ಶೂಟಿಂಗ್ ಇಲ್ದಿರೋ ಟೈಮಲ್ಲಿ ಕೆರಿತಾ ಇರ್ತದೆ. ಸೊ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು ಅದೊಂಥರ ನಿಂತ್ಕೊಂಡ್ಬಿಟ್ರೆ ವಾಪಸ್ ಬರೋ ಇದೇ ಇಲ್ಲ. ಸೊ ಸ್ವಲ್ಪ ಟಯರ್ಡ್ನೆಸ್ ಇತ್ತು, ಬಟ್ ಅದೆಲ್ಲೂ ಸೀನ್ ಮೇಲೆ ಕಾಣಿಸ್ಲಿಲ್ಲ, ಅಷ್ಟೇ ವರ್ಕ್ ಮಾಡಿದ್ದೀವಿ. ಫನ್ನಿ ಇನ್ಸಿಡೆನ್ಸ್ ಅಂದರೆ ಅದೇ ಈ ಥರ ಒಂದು ನಾಲ್ಕು ಅವರ್ ಬಿಸಿಲಲ್ಲಿ ನಿಂತ್ಕೊಂಡು ಒಂದು ಹಿಂದೆಗಡೆ ಫ್ಲೈಟ್ ಪಾಸಿಂಗ್ ಶಾಟ್ ಏರ್ಪೋರ್ಟ್ ಹತ್ರ ನಾಲ್ಕು ಅವರ್ ಬಿಸಿಲಲ್ಲಿ ನಾನು ಹೀರೋಯಿನ್ ಪಾಪ ನಿಂತ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ಈ ಥರ ಛತ್ರಿ ಗಿತ್ರಿ ಎಲ್ಲ ಏನಿಲ್ಲ. ನಿಂತ್ಕೊಂಡಿದ್ದಾಗ ಇನ್ನೇನು ನಾಲ್ಕು ಅವರ್ ಆಯಿತು, ಬಂದು ಏ ಬರಲ್ಲ ಬಿಡಿ ಎಲ್ಲ, ಇನ್ನೇನು ಶೂ ಹಿಂಗೆ ಕ್ಯಾಮ್ರಾ ಹಿಂಗೆ ಆಫ್ ಮಾಡಿದ್ರು, ಫ್ಲೈಟ್ ಪಾಸ್ ಆಯಿತು.
ಬ್ಯಾಕ್ ಡ್ರಾಪಲ್ಲಿ.
ಬ್ಯಾಕ್ ಡ್ರಾಪಲ್ಲಿ ಆಫ್ ಮಾಡಿದ್ರು, ಆ ಸೌಂಡ್ ಹಿಂಗೆ ನೋಡಿದ್ರೆ ಫ್ಲೈಟ್ ಪಾಸ್ ಆಯಿತು. ಸೊ ಈ ಥರ ನಡೀತು ಅಷ್ಟೇ.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿರಿ ಸಿನಿಮಾ?
ಆಲ್ ಓವರ್ ಮಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ,
ಮಂಗಳೂರಲ್ಲಿ. ಹಾಂ, ದುಬೈಗೆ ಏನು ಹೋಗಿದ್ದೀರಾ?
ದುಬೈ ಕೂಡ ಶೂಟ್ ಮಾಡಿದ್ದೀವಿ. ಬಟ್ ಅದು ನೀವು ಕಥೆಯಲ್ಲಿ ನೋಡ್ಬೇಕು ಏನಕ್ಕೆ ಶೂಟ್ ಮಾಡಿದ್ವಿ ಅಂತ.
ಓಕೆ, ನಿಮ್ಮ ತಂದೆಯವರ ಕನಸು ಕೂಡ, ಅವರು ಕೂಡ ಸಿನಿಮಾ ನಟ ಆಗಬೇಕು ಅಂತ ಆಯ್ತು.
ಸರ್ ಹೇಳ್ತಾರೆ ಸರ್, ಹೌದು. ಅಂದರೆ ತುಂಬ ನಟಗಿಂತ ಸರ್ ಅವ್ರಿಗೆ ತುಂಬ ಒಳ್ಳೆ ಡೈರೆಕ್ಟರ್ ಆಗ್ಬೋದು ಸರ್. ಕ್ರಿಯೇಟಿವ್ ಸಖತ್ತಾಗಿದೆ. ನಮ್ಮ ಫಿಲಮ್ಗೂ ಕೂಡ ನಾಲ್ಕು ಮೂರ್ನಾಲ್ಕು ಕ್ರಿಯೇ ಕ್ರಿಯೇಟಿವ್ ಕಂಟೆಂಟ್ ಅವರೇ ಕೊಟ್ಟಿರೋದು.
ಹ್ಞೂ
ಈ ನಾವು ರಾಮಂದು ನೋಡಿದ್ದೀರಲ್ಲ ನೀವು, ಪುರುಷೋತ್ತಮ ರಾಮಂಗಡಿ, ಅದು ಅವ್ರದ್ದೇನೆ.
ಹ್ಞೂ
ಮತ್ತು ಕೊಟ್ಟಿದ್ದಾರೆ ಸರ್, ಚೆನ್ನಾಗಿ ಕೊಟ್ಟಿದ್ದಾರೆ.
ಎಷ್ಟು ಥಿಯೇಟ್ರ್ ಪ್ಲ್ಯಾನ್ ಮಾಡಿ total Karnataka?
Seventy five five to hundred ಅಂತ ಪ್ಲ್ಯಾನ್ ಇದೆ, ನೋಡುವ. ಚೆನ್ನಾಗಿದೆ, ಅದು ಡಬಲ್ ಆಗ್ತದಲ್ಲ.
ಈಗ ನಮ್ಮ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜ್ಗೆಲ್ಲ ಡಬ್ ಆಗ್ತಾಯಿದೆ, ಈ ತುಳುಗೆ ಏನಾದ್ರು ಡಬ್ ಮಾಡೋ ಅಂತ ಪ್ಲ್ಯಾನ್ ಇದೆ?
ಹೌದು
ಯಾಕೆ ಅಲ್ಲಿರೋ ಆರ್ಟಿಸ್ಟ್ಗಳು ಇರೋದ್ರಿಂದ ತುಳುಗೆ ಏನಾದ್ರು ಡಬ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಇವಾಗ ಇನ್ನೂ ಮಾಡಿಲ್ಲ, ಬಟ್ ಅದು ಬೇಕಿದ್ರೆ ನಾವು, ಬೇಡಿಕೆ ಇದ್ದರೆ ನಾವು ಮಾಡೇ ಮಾಡ್ತೀವಿ.
ಯಾಕಂದರೆ ಅಲ್ಲಿನ ನಟರಿರೋದ್ರಿಂದ ಅದು ಒಂದು ನಿಮ್ಗೊಂದು ಪ್ಲಸ್ ಆಗ್ಬೋದು ಅಂತ.
ಇಲ್ಲ ಪ್ಲಸ್ ಆಗ್ಬೋದು, ಇಲ್ಲ ಇವಾಗ ಫಸ್ಟ್ ಫಸ್ಟ್ ಕನ್ನಡದಲ್ಲಿ ಬರ್ತಾ ಇದೆ, ನೋಡೋಣ, ಬೇಡಿಕೆ ಇದ್ದರೆ ನಾವು ಮಾಡೇ ಮಾಡ್ತೀವಿ.
ಓಕೆ, ಕೊನೆಯದಾಗಿ ಪ್ರೇಕ್ಷಕರು, ಅವರೇ ಮಹಾಪ್ರಭುಗಳು ಪ್ರೇಕ್ಷಕರು, ಅಭಿಮಾನಿ ದೇವರು ಹೇಳಿದ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ಹೇಳಿ ಅವ್ರ ಬಗ್ಗೆ, ಅವ್ರಿಗೆ ಏನು ಕೇಳ್ಕೊತೀರಾ?
<laughs> ಹೌದು ಸರ್.
ಸಿನಿಮಾ ರಿಲೀಸ್ ಆಗ್ತದೆ, ಏನು ಹೇಳ್ತೀರಿ?
ಹೊಸ ತಂಡ, ಹೊಸ ಹುಡುಗ, ದೊಡ್ಡ ಡೈರೆಕ್ಟರ್ ಇದೆ. ನಾವೆಲ್ಲ ಸೇರಿ ಒಂದೊಳ್ಳೆ ಅದ್ಭುತವಾದ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮ್ ಮಾಡಿದ್ದೀವಿ. ನಿಮ್ಮ ಮುಂದೆ purushttamanagi ಬರ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಈಗ ಎಕ್ಸಾಮ್ ಇದೆ ಅಂತ ಹೇಳ್ತಾ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರೂ ಮಕ್ಕಳು ನೋಡಬೇಕು, ಪೇರೆಂಟ್ಸು ನೋಡಬೇಕು. ಜೀವನ ಅನ್ನೋದು ಒಂದು ಕನಸು. ಆ ಕನಸಲ್ಲಿ ಒಬ್ಬರು ಬಿದ್ದಾಗ ಹೋಪ್ ಕಳ್ಕೊಂಬರ್ಬಾರ್ದು. Purushottama is a represent of a hope ಅಂತ ನಾನು ಹೇಳ್ತೀನಿ. ಸೊ ದಯವಿಟ್ಟು ಫಿಲಮ್ ನೋಡಿ, ಥಿಯೇಟ್ರಲ್ಲೇ ಬಂದು ಫಿಲಮ್ ನೋಡಿ, ಎಲ್ಲ ಕನ್ನಡ ಸಿನಿಮಾನು ಎಲ್ಲ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳ್ತಾ ಕೇಳ್ತೀನಿ. Thank you,
okay, ನಮಸ್ಕಾರ, ಆಲ್ the best, ಒಳ್ಳೆಯದಾಗಲಿ.
thank you, thank you sir.